ಹೇಯ್ ಪುಟ್ಟ, ಬಾರೋ ಪುಟ್ಟ.
ಮಂಜ, ಮಂಜ ಹೆಂಗಿದೆ ಮಂಜ?
ಪುಟ್ಟ, ಚೆನ್ನಾಗಿದ್ದೀನಿ ರೀ. ಇವ್ ನನ್ ಚಡ್ಡಿ ದೋಸ್ತು.
ಮಂಜ, ಈ ಚಡ್ಡಿ ದೋಸ್ತಿಗೆ ಮರ್ಯಾದೆ ತರುವಂತ ಕೆಲಸ ಮಾಡಿದೀನಿ. ಯಜಮಾನ್ರು ನಿನಗ್ ಮೋಸ ಮಾಡಿದ್ರು, ನಾನು ಅವ್ರಿಗೆ ಮೋಸ ಮಾಡ್ಬಿಟ್ಟು ಬಂದಿದ್ದೀನಿ. ಆ ಲೆಟರ್ಗಳನ್ನ ಬರೆಸ್ತಾ ಇದ್ದಿದ್ದು ಯಜಮಾನ್ರೇ ಅನ್ನೋ ವಿಷಯನ ಇಂದ್ರನ್ಗೆ ಹೇಳ್ದೆ. ವಸುಮತಿ ಅನ್ನೋ ಹುಡುಗಿ ಈ ಭೂಮಿ ಮೇಲೆ ಇಲ್ಲ ಅನ್ನೋ ವಿಷಯನೂ ಹೇಳ್ದೆ.
ಓ ಹ್ಮ್ ಹೇಳ್ಬಿಟ್ಟ.
ಅಷ್ಟೇ ಅಲ್ಲ, ನಿನಗೊಂದು ಸರ್ಪ್ರೈಸ್. ಸರಿ ನೋಡು, ಇಂದ್ರನು ಜೊತೆ ಕರ್ಕೊಂಡ್ ಬಂದಿದ್ದೀನಿ. ನಿನಗೋಸ್ಕರ ಮನೆ ಮಠ ಊರು ಕೇರಿ ಎಲ್ಲ ಬಿಟ್ಟು ಬಂದಿದ್ದಾನೆ. ಹೋಗು ಇಂದ್ರ.
ಮಂಜು, ನಮ್ಮಪ್ಪ ನಿನಗೆ ಎಷ್ಟು ತೊಂದರೆ ಕೊಟ್ರು ಅಂತ ನನಗೆ ಗೊತ್ತಾಯ್ತು. ನಾನು ಅವ್ರ ಪರವಾಗಿ ಸಾರಿ ಕೇಳ್ತೀನಿ, ನೀನೇನು ಮರ್ತ್ಬಿಡು ಅಂತ ಹೇಳಿ ಹೊರಟ್ಬಿಟ್ಟೆ. ನನ್ನನ್ ಮರೆಯೋ ಹಾಗೆ ನಾಟಕನೂ ಮಾಡ್ದೆ. ಆದ್ರೆ ನನ್ ಕೈಲಿ ನೀನ್ ಮರೆಯೋಕ್ ಆಗ್ಲೇ ಇಲ್ಲ. ಅದಕ್ಕೆ ಎಲ್ರೂನು ಬಿಟ್ಟು ನಿನಗೋಸ್ಕರ ಬಂದಿದ್ದೀನಿ.
ಏನಮ್ಮ ಇಂದ್ರ, ಆಗಿದ್ದು ನೆನ್ಸ್ಕೊಂಡು ಯಾಕೆ ಹೇಳ್ತೀಯ? ಆಗಿದ್ದಾಗೋಯ್ತು. ನಿನ್ ಮಂಜ ನಿನಗೆ ಸಿಕ್ಕತ್ತಾನೆ. ನಾನು ಬಂದಿದ್ದ ಕೆಲಸ ಆಯ್ತು. ನೋಡು, ಇವಳು ಕರ್ಕೊಂಡ್ ಬಂದಿದ್ದ ವಿಷಯ ಊರ್ನವ್ರು ಗೊತ್ತಾಕಿನ ಮುಂಚೆ ನಾನು ಅಲ್ಲಿಗೆ ಹೋಗ್ಬೇಕು. ಚೆನ್ನಾಗಿದೆ, ಬರ್ತೀನಿ.
ಹೋಗು, ಅದ್ರ ಜೊತೆಗೆ ಇಂದ್ರನು ಕರ್ಕೊಂಡೋಗು.
ಏನು ಹೇಳ್ತಿದ್ದೆ ನೀನು?
ಏಯ್, ಕಿವಿ ಕೇಳಿಸ್ತಾ ಇಲ್ವಾ? ಅವಳ ಮನೆ ಬಿಡಿಸ್ಬಿಟ್ಟು ಕರ್ಕೊಂಡ್ ಬಂದಿದ್ಯಲ್ಲ, ಊರೆಲ್ಲ ವಿಚಾರ ಗುಲ್ಲಾಗಕ್ ಮುಂಚೆ ಫಸ್ಟ್ ಅವಳು ಕರ್ಕೊಂಡೋಗು.
ಲೇ ಕಳ್ಮಂಜ, ನಿನ್ ಮೋಸದ ಬುದ್ಧಿನ ಸುಟ್ರು ಬಿಡಲ್ವೇನೋ?
ಹೇಯ್, ನಾನು ಯಾರಿಗೂ ಮೋಸ ಮಾಡಿಲ್ಲ.
ಮತ್ತೆ ಭೂಮಿ ಮೇಲೆ ಇಲ್ದಿರೋ ವಸುಮತಿಯನ್ನ ಹುಡುಗಿಗೆ ಕಳ್ಳೆಟ್ರು ಬರೆದು ಮೋಸ ಮಾಡಿದ್ ನೀನಾ ನಾನಾ?
ಯಾರ ಕಳ್ಳವ್ ಲೆಟರ್ ಬರ್ದಿರೋದು? ಅಷ್ಟಕ್ಕೂ ವಸುಮತಿ ಇಲ್ಲ ಅಂತ ಹೇಳ್ದವ್ರು ಯಾರು ನಿನ್ಗೆ? ಇವಳೇ ವಸುಮತಿ. ನಾನು ಮನಸಾರ ಪ್ರೀತಿಸ್ತಾ ಇರೋ ಹುಡುಗಿ ವಸುಮತಿ ಇವಳೇನೆ. ಅಲ್ಲ ಇಂದ್ರ, ಅವನ್ಗೇನೋ ಬುದ್ಧಿ ಇಲ್ಲ, ನಿನ್ಗೂ ಬುದ್ಧಿ ಬೇಡವಾ? ಇವನ್ ಮಾತ್ ಕಟ್ಕೊಂಡು ಮನೇನ ಅಪ್ಪನ ಎಲ್ಲ ಬಿಟ್ಬಿಟ್ಟು ಬಂದಿದ್ಯಲ್ಲ. ನೋಡು, ಫಸ್ಟ್ ನೀನ್ ಮನೆಗೆ ಹೋಗು. ವಸುಮತಿ, ಸ್ವಲ್ಪ ಒಳಗ್ ನಡಿ, ಮಾತಾಡೋದು ನಡಿ. ಸಾರಿ, ಕೈ ಇಟ್ಕೊಂಡಿದ್ದೆ, ಸಾರಿ. ನೋಡಿ, ನೀವೇ ಸ್ವಲ್ಪ ಹೊತ್ತು ವಸುಮತಿಯಾಗಿ ಆಕ್ಟ್ ಮಾಡಿ. ಹಾಗೆ ಹೇಳಲಿಲ್ಲ ಅಂದ್ರೆ ಅವಳು ಹೋಗೋದೇ ಇಲ್ಲ. ಆಮೇಲೆ ಅವಳು ತಿಳ್ಕೊಂಡಂಗೆ ಅವ್ರ ಅಪ್ಪ ಸಾಮಾನ್ಯದವನಲ್ಲ, ಮಹಾನ್ ಹಠವಾದಿ. ನನ್ನ ಲೈಫ್ ಜೊತೆಗೆ ಅವಳ ಲೈಫ್ನು ಹಾಳು ಮಾಡ್ಬಿಡ್ತಾನೆ. ದಯವಿಟ್ಟು ಪ್ಲೀಸ್ ನೀವು ಸ್ವಲ್ಪ ಹೊತ್ತು ವಸುಮತಿಯಾಗಿ ಆಕ್ಟ್ ಮಾಡಿ, ಪ್ಲೀಸ್ ಪ್ಲೀಸ್.
ಇಂದ್ರ, ನಾನೀಗ ಹೇಳ್ತೀನಿ ಅಂತ ದಯವಿಟ್ಟು ತಪ್ಪು ತಿಳ್ಕೊಬೇಡ. ನೀನ್ ಬರೀ ನಿಂದು ಮಾತ್ರ ಯೋಚನೆ ಮಾಡಬೇಡ, ನಿಮ್ ತಂದೆ ತಾಯಿ, ನಿಮ್ ಮನೆತನ ಎಲ್ಲನೂ ಯೋಚನೆ ಮಾಡ್ಬೇಕು. ನೋಡು, ನೀನ್ ಕೊಡ್ಸಿದ್ ಬಟ್ಟೆ ಹಾಕೊಂಡ್ ಜೀವನ ಮಾಡ್ತಾ ಇರೋ ನಾನು, ನೀನು ನನ್ನನ್ನು ನಂಬ್ಕೊಂಡು ಇಲ್ಲಿವರೆಗೂ ಬಂದಿದ್ಯಾ. ನೀನ್ ಇಲ್ಲೇ ಇದ್ರೆ ನಿನ್ ಲೈಫು ನನ್ನಿಂದ ನರಕ ಆಗೋಗುತ್ತೆ. ದಯವಿಟ್ಟು ಇಲ್ಲಿರ್ಬೇಡ, ಪ್ಲೀಸ್ ಹೊರಟೋಗು.
ಏಯ್, ಬಂದವ್ರಿಗೆ ವಾಪಸ್ ಹೆಂಗ್ ಹೋಗ್ಬೇಕು ಅಂತ ಚೆನ್ನಾಗ್ ಗೊತ್ತು ಕಣ. ನೀನೇನ್ ಹೇಳ್ಬೇಕಾಗಿಲ್ಲ. ಕೃತಜ್ಞತೆ ಇಲ್ದವ್ರ ಮೋಸಗಾರ ನೀನು. ನೋಡು, ಒಂದಲ್ಲ ಒಂದ್ ದಿವಸ ಇವಳು ಕಣ್ಣೀರಿಗೆ ನೀನು ಉತ್ತರ ಕೊಡ್ಲೇಬೇಕಾಗತ್ತೆ. ಅವತ್ತು ಲೆಟರ್ ಬರ್ದ್ಬಿಟ್ಟು ಮೋಸ ಮಾಡ್ದೆ, ಇವತ್ತು ಹುಡುಗಿನ ತೋರಿಸ್ಬಿಟ್ಟು ಮೋಸ ಮಾಡ್ತಾ ಇದೀಯಾ. ನಿನ್ನ ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ ನಾನು, ನಿನ್ನ ಜೀವನದಲ್ಲಿ ಯಾವ ಹುಡುಗಿನೂ ಇಲ್ಲ, ಇರೋದಕ್ಕೂ ಸಾಧ್ಯ ಇಲ್ಲ. ಇಂದ್ರ, ನಡಿ ಹೋಗೋಣ. ಇಂಥ ಮೋಸಗಾರನಿಗೋಸ್ಕರ ಒಂದು ತೊಟ್ಟು ಕಣ್ಣೀರು ವೇಸ್ಟ್ ಮಾಡ್ಬೇಡ. ನಡಿ ಗಾಡಿ ಆಯ್ತು.
ಒಂದ್ ನಿಮಿಷ, ನಾನು ಹೋಗ್ತಾ ಇದ್ದೀನಿ. ಹೋಗಕ್ ಮುಂಚೆ ಒಂದ್ ವಿಷಯ ಗೊತ್ತಾಗ್ಬೇಕಿತ್ತು. ಮಂಜು ಪ್ರೀತಿಸ್ತಿರೋ ಹುಡುಗಿ ನೀನೇನಾ? ಆ ಲೆಟರ್ಗಳನ್ನೆಲ್ಲ ಮಂಜು ನಿನ್ಗೇನ ಬರ್ದಿದ್ದು? ನೀನ್ ಹ್ಞೂ ಅಂದ್ರೆ ಸಾಕು, ನಾನು ಈ ಕ್ಷಣದಲ್ಲಿ ಇಲ್ಲಿಂದ ಹೊರಟೋಗ್ತೀನಿ. ಇಲ್ಲ ಅಂದ್ರೆ ನೀನ್ ಒಂದ್ ನಿಜ ಹೇಳ್ಬೇಕು. ಹೇಳ್ತಿದ್ರೆ ಅದ್ ನೀನ್ ನನಗ್ ಮಾಡೋ ದೊಡ್ಡ ದ್ರೋಹ ಆಗುತ್ತೆ. ಹೇಳು, ಆ ವಸುಮತಿ ನೀನೇನಾ?
ಹ್ಮ್ ಇಲ್ಲ. ಸಡನ್ ಆಗಿ ಮಂಜು ಬಂದ್ ಕೇಳಿದ ತಕ್ಷಣ ನನ್ಗೆ ಗೊತ್ತಾಗದೆ ಸಾರಿ. ಸಾರಿ.
ಪರವಾಗಿಲ್ಲ,
ನನ್ಗ ಹುಡುಗಿ ಮುಂದೆ ಆ ರೀತಿ ಆಕ್ಟ್ ಮಾಡಿ ಅವಳಿಗೆ ಮೋಸ ಮಾಡೋದಕ್ಕೆ ನನ್ ಮನ್ಸು ಒಪ್ಲಿಲ್ಲ.
ನಿನಗೇನೋ ವಸುಮತಿಯಾಗಿ ಆಕ್ಟ್ ಮಾಡು ಅಂತ ಹೇಳ್ದೆ, ಆದ್ರೆ ಒಂದ್ ಕ್ಷಣ ನನ್ನ ಮನಸ್ಸಿನಲ್ಲಿ ನೀನೇ ವಸುಮತಿ ಆಗಿದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಅನ್ನಿಸ್ತು. ನಾನು ಇಂದ್ರ ಜೊತೆ ಜೊತೆಲೇ ಬೆಳೆದ್ವಿ, ಆದ್ರೆ ಅವಳ ಮೇಲೆ ಬರ್ದಿರೋ ಪ್ರೀತಿ ನಿಮ್ ಮೇಲೆ ಬಂತು.
ಮಂಜು, ಏನ್ ಹೇಳ್ತಿದ್ಯಾ? ನನ್ ಮನ್ಸಲ್ಲೊಬ್ರಿಗೆ ಜಾಗ ಕೊಟ್ಟಾಗಿದೆ, ಈಗ ಇನ್ನೊಬ್ರಿಗೆ ಹೇಗ್ ಕೊಡ್ಲಿ? ಹಾಗೇನೆ ಇಂದ್ರ ನಿನ್ನ ತುಂಬಾ ಪ್ರೀತಿಸ್ತಿದ್ದಾಳೆ. ಅವಳ ಪ್ರೀತಿ ಗೊತ್ತೇ ಇಲ್ಲ ಅನ್ನೋ ಹಾಗೆ ಯಾಕೆ ಆಕ್ಟ್ ಮಾಡ್ತೀಯ? ನಾನ್ ಮುಳ್ಳಿನ ಮೇಲಿರೋ ಗುಲಾಬಿ, ಅವಳು ಪಾರಿಜಾತ.
ವಸುಮತಿ ಅಲ್ವಾ? ಬಹಳ ಒಳ್ಳೇದಾಯ್ತು ನೋಡು. ನೀನ್ ಮುಂಜೆ ಜೊತೆಲಿ ಇಲ್ಲೇ ಇರು, ಊರಲ್ಲೆಲ್ಲ ನಾನು ನೋಡ್ಕೋತೀನಿ. ಚೆನ್ನಾಗಿರಿ, ನಾನೇನು ಬರ್ತೀನಿ.
ಬಾಯ್.
ನನಗಂತೂ ಮಂಜನ ಕತೆ ತುಂಬಾ ಇಷ್ಟ ಆಗಿದೆ. ನನ್ನ ಬ್ಯಾನರ್ ಅಲ್ಲೇ ಸಿನಿಮಾ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಅಯ್ಯೋ, thank you sir, thank you, ನಮಸ್ಕಾರ.
All the best Manju. Advance ಕೊಡ್ತೀನಿ,
ಅಯ್ಯೋ ಅಯ್ಯೋ ಸರ್, thank you sir.
ತಗೋ ಮಂಜು, ಒಳ್ಳೇದಾಗ್ಲಿ.
ಕತೆ ಬರೆದ ಮೇಲೆ ಕಾಸು ಕೊಡೋದೇ ಅಪರೂಪ. ತಾವು ಕತೆ ನೋಡಿದ ತಕ್ಷಣ ದುಡ್ಡು ಕೊಟ್ಬಿಟ್ರಿ, ತುಂಬಾ thanks sir.
ಏನ್ ಹಂಗ್ ಬಚ್ಚಿಟ್ಕೋತಾ ಇದ್ಯಾ? ನಾನು ಕಮಿಷನ್ ತಗೊಳ್ಳೋ ಡೈರೆಕ್ಟರ್ ಅಲ್ಲ, ಧೈರ್ಯವಾಗಿ ಇಟ್ಕೋ.
ಅಯ್ಯೋ, ತಾವು ತಪ್ಪು ತಿಳ್ಕೊಂಬಿಟ್ರಿ ಸರ್. ಒಂದ್ ನಿಮಿಷ ಇಟ್ಕೊಳ್ಳಿ ಸರ್.
ಏ ಬೇಡಪ್ಪ, ಬೇಡ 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 ಬೇಡ.
ಅಲ್ಲ ಇಟ್ಕೊಳ್ಳಿ ಸರ್, ಕೈಯಲ್ಲಿ ಆಶೀರ್ವಾದ ಮಾಡಿ ಸರ್.
ಹಾ ಆಯ್ತು ಕೊಡು. ಹಾ ಚೆನ್ನಾಗಿರಪ್ಪ, ಚೆನ್ನಾಗಿರಿ ಚೆನ್ನಾಗಿರಿ.
ಇವಾಗ ಕೊಡಿ ಸರ್, ಆಶೀರ್ವಾದ ಮಾಡಿದ್ರಲ್ಲ, thank you sir.
ಅಯ್ಯೋ ನನ್ನ ಮಗನೇ.
Congrats Manju.
ನಿಮ್ಮ ಹೆಸರು ರೆಕಮೆಂಡ್ ಮಾಡ್ತೀನಿ ಸರ್. ತುಂಬಾ thanks ಎಲ್ರಿಗೂ, thanks thanks. ಇವತ್ತು ನನ್ನ ಕನಸು ನನ್ಸಾಗಿದ್ದು ನೀವು ಮುಂದುವರ್ಸಿದ ಕಥೆಯಿಂದ. ಈ ದುಡ್ಡು ನಿಮ್ಗೆ ಸೇರ್ಬೇಕು
ಇಲ್ಲ ಮಂಜು, ಇದು ಸಿಕ್ಕಿದ್ದು ನಿಮ್ ಪ್ರತಿಭೆಯಿಂದ, ನಿಮ್ ಸ್ವಂತ ಪ್ರಯತ್ನದಿಂದ, ಮತ್ತೆ ಇಂದ್ರ ಬಂದ್ ಕಾಲ್ಗುಣದಿಂದ. ಇದನ್ನ ನೀವು ಕೊಡ್ಬೇಕಾಗಿರೋದು ಅವಳ ಕೈಗೆ ಕೊಡಿ.
ಒಂದು ಮಾತ್ರ ಡಿಸೈಡ್ ಮಾಡಿ, ಯಾರು ಆತ್ಮಹತ್ಯೆ ಮಾಡ್ಕೋತಾರೆ ಅಂತ. ಇಬ್ಬರು ಹುಡುಗಿರಲ್ಲಿ ಒಬ್ಳು ಸಾಯ್ಲೇಬೇಕಲ್ಲ, ಅದೇ ತಾನೇ ಕ್ಲೈಮ್ಯಾಕ್ಸ್. ಅದ್ ಯಾರು ಅಂತ ನೀವೇ ಡಿಸೈಡ್ ಮಾಡಿ. ಸಾಂಗ್ಸ್ ಅಲ್ಲಿ ಏನು ಕಾಂಪ್ರಮೈಸ್ ಮಾಡ್ಕೋಬೇಡಿ ಸರ್, ಅದ್ದೂರಿಯಾಗಿ ಮಾಡಿ.
ಶೂರ್, ಖಂಡಿತ ಖಂಡಿತ ಸರ್, ಖಂಡಿತ.
ನಾನು ನಿಮ್ಮನ್ನ ಎರಡು ದಿವಸ ಬಿಟ್ಟು ಭೇಟಿ ಮಾಡ್ತೀನಿ.
ಸರ್.
All the best.
ತುಂಬಾ thanks sir, thank you sir.
ನನಗೆ ಅಡ್ವಾನ್ಸ್ ಹೊಡಿತಾರೆ ಅಂದ್ರೆ ಕೊಡ್ಲೇ ಇಲ್ಲ. ಏಯ್, ಏನ್ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಮಾಡ್ತಾ ಇದೀಯಾ? ಗೆಟಪ್ ಚೇಂಜ್ ಮಾಡ್ಕೊಂಡು ಸಾಂಗ್ ಹೋಗು.
ಪ್ರೊಡ್ಯೂಸರು ಎರಡು ಹೀರೋಯಿನ್ ಅಲ್ಲಿ ಒಬ್ರು ಸಾಯ್ಬೇಕು ಅಂದ್ರು, ಇಬ್ರು ಕರೆಕ್ಟ್ ಆಗವ್ರು, ಯಾರನ್ನ ಸಾಯಿಸೋದು? ಹಾ, ಬಂಧನ ಫಿಲಮ್ ಅಲ್ಲಿ ವಿಷ್ಣು ಸರ್ ಸುಹಾಸಿನಿಗೆ ಲೈಫ್ ನ ತ್ಯಾಗ ಮಾಡ್ತಾರಲ್ಲ, ಆ ಸೀನ್ ಇಲ್ಲಿ ಹಾಕ್ಬಿಟ್ರೆ ಕತೆ ಸೂಪರ್ ಆಗ್ಬಿಡುತ್ತೆ. ಇಂದ್ರ, ವಸುಮತಿ, ನಿಮ್ಮಿಬ್ಬರು ನಾನು ಲವ್ ಮಾಡಿದ ತಪ್ಪಿಗೆ ನನ್ ಜೀವನೇ ನಿಮಗ್ ತ್ಯಾಗ ಮಾಡಕ್ ಸಿದ್ಧವಾಗಿದ್ದೀನಿ, ದಯವಿಟ್ಟು ಸ್ವೀಕರಿಸಿ. ಹಾ, ಸೂಪರ್ ಆಗಿದೆ ಈ ಪಾಯಿಂಟ್. ಕರೆಕ್ಟ್. ಲೇಡೀಸ್ಗೆ ಫುಲ್ ಅಟ್ರಾಕ್ಟ್ ಆಗ್ಬಿಡುತ್ತೆ. ಸುಮೋ ಹೊಸ ಪ್ರೊಡ್ಯೂಸರ್ ಸರ್.
ನೀನ್ ಇಲ್ಲಿದ್ಯಾ?
ಸುಮಾ, ನೀನ್ ಇಷ್ಟಪಡ್ತಿರೋ ನಿನಗ್ ಸಿಗ್ಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಿದ್ಯಲ್ಲ, ಆ ದೇವ್ರ ಕೇಳ್ಸಿದೆ, ಅವ್ನ್ ನೀನ್ ಹುಡ್ಕೊಂಡ್ ಬಂದಿದ್ದಾನೆ. ನಂಬಿಕೆ ಬರ್ತಿಲ್ವಲ್ಲ? ಹೊರಗಡೆ ಬಂದ್ ನೋಡು ಬಾ.
ಸರ್, ಇವ್ರು ಯಾರು ಗೊತ್ತಾ? ಸುಮನ್ ಲವರ್.
ನನ್ ಮನ್ಸೊಬ್ಬರಿಗೆ ಜಾಗ ಕೊಟ್ಟಾಗಿದೆ.
ಇವ್ರೇನು ಸುಮನ್ಗೆ ಕೈ ಕೊಡ್ಲಿಲ್ಲ, ಬಸ್ ಸ್ಟ್ಯಾಂಡ್ಗೆ ಕರೆಕ್ಟ್ ಟೈಮ್ಗೆ ಬರಕ್ಕಾಗ್ಲಿಲ್ಲ ಅಷ್ಟೇ ಅಲ್ವಾ ಸರ್? ಕಾರಲ್ಲಿ ಕುತ್ಕೊಂಡು ಒಬ್ರೇ ಎಣ್ಣೆ ಹೊಡಿತಾ ಇದ್ರು, ನನಗ್ ಪರಿಚಯ ಆದ್ರು. ಸೊ ಅವ್ರ ಕಷ್ಟ ಸುಖ ಎಲ್ಲ ಹೇಳ್ಕೊಂಡ್ರು. ಸುಮಾ ಇಲ್ಲಿದ್ದಾಳೆ ಅಂತ ನಾನೇ ಕರ್ಕೊಂಬಂದ. ಆಮೇಲೆ ನನ್ನ ಬಿಲ್ಲೆಲ್ಲ ಇವ್ರೇ ಕೊಟ್ಟಿದ್ದು. ಹ್ಮ್
ನಿನ್ ಎಲ್ಲೆಲ್ಲಿ ಹುಡುಕ್ದೆ ಅಂತ ಗೊತ್ತಾ? ನೀನ್ ಸಿಕ್ಕೇ ಸಿಕ್ತ್ಯಾ ಅಂತ ನನ್ ನಂಬಿಕೆ ಇತ್ತು. ಆ ದೇವ್ರು ದೊಡ್ಡವನು, ನನ್ ಕೈ ಬಿಡ್ಲಿಲ್ಲ. ನೀನ್ ಇಲ್ಲಿ ಸಿಕ್ತೆ. ಊರ್ಗ್ ಹೋಗೋಣ ಬಾ. ಅವಳಿಗೆ ನನ್ ಮೇಲೆ ಇನ್ನ ಕೋಪ ಹೋಗಿಲ್ಲ ಅಂತ ಕಾಣಿಸುತ್ತೆ. ಅವಳಿಗೋಸ್ಕರ ನಮ್ಮ ಮನೆಯವರು, ಮುಖ್ಯವಾಗಿ ನಮ್ಮ ತಾತ ಅನ್ನ ನೀರ್ ಬಿಟ್ಟು ಹಾಸಿಗೆ ಹಿಡ್ದಿದ್ದಾರೆ. ನೀವು ನೋಡೋಕ್ ತುಂಬಾ ಒಳ್ಳೆ ಮನುಷ್ಯನ ತರ ಕಾಣ್ತೀರಾ. ನಿಮ್ ಕೈ ಮುಗಿದ್ ಕೇಳ್ಕೊಂತೀನಿ ಸರ್, ಅವಳನ್ನ ಒಪ್ಸಿ ನನ್ನ ಜೊತೆ ಕಳ್ಸ್ಕೊಡಿ ಸರ್, ಪ್ಲೀಸ್ ಪ್ಲೀಸ್.
ಆಗಿದ್ದಾಗೋಯ್ತು, ಇನ್ನೂ ಕೋಪ ಮಾಡ್ಕೊಂಡಿದ್ರೆ ಏನ್ ಪ್ರಯೋಜನ? ಪಾಪ ಅವ್ರು ನೀನ್ ಕರ್ಕೊಂಡು ಹೋಗಕ್ಕೆ ಅಷ್ಟು ದೂರದಿಂದ ಬಂದಿದ್ದಾರೆ. ಆಮೇಲೆ ಅವ್ರು ಕಳ್ಸ್ಕೊಡು ಅಂತ ಕೈಯೆಲ್ಲ ಮುಗಿತಾ ಇದ್ದಾರೆ. ಇನ್ನು ನೀನ್ ಹಠ ಮಾಡ್ಬಾರ್ದು, ಹೋಗು.
ಆದ್ರೆ ನಾನು ಅವ್ರ ಜೊತೆ ಹೋಗೋದು ಸರಿ ಬರಲ್ಲ.
ಆದ್ರೆ ನೀನ್ ಇಲ್ಲಿಂದ ಹೋಗೋದು ನಮ್ಮಿಬ್ಬರಿಗೂ ಒಳ್ಳೇದೇ. ನೀನ್ ಇಲ್ಲೇ ಇದ್ರೆ ಇಂದ್ರನ್ ಕಡೆ ನನ್ ಮನ್ಸೇ ಹೋಗಲ್ಲ. ಇಂದ್ರನೇ ಅಲ್ಲ, ನೀನ್ ಯಾರೂ ತಪ್ಪಾಗಿ ತಿಳ್ಕೋಬಾರ್ದು. ನಿನಗ್ ಒಳ್ಳೇದಾಗ್ಬೇಕು ಅಂತಂದ್ರೆ ನೀನ್ ಇಲ್ಲಿಂದ ಹೋಗ್ಲೇಬೇಕು. ಹಿಂಗೆಲ್ಲ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ, ನನ್ನ ಕ್ಷಮಿಸ್ಬಿಡು.
ಛೇ, ಏನು ಅವಳನ್ನ ಕರ್ಕೊಂಡು ಹೋಗ್ಬಿಟ್ರ?
ಹ್ಮ್, ಅದೇ ಮಾಸ್ಟರ್, ಅವ್ರ ಲವರ್ ಬಂದ್ ಕರ್ಕೊಂಡು ಹೋದ್ರು.
ಯಾರು ಕರ್ಕೊಂಡೋದ್ರು? ಯಾವಾಗ ಕರ್ಕೊಂಡೋದ್ರು? ಏ, ಆ ರೀತಿ ಅವಳಿಗೆ ಯಾವ ಲವರು ಇಲ್ಲ. ನೀವೆಲ್ಲ ನೀವೆಲ್ಲ ಸೇರ್ಕೊಂಡು ಅವಳನ್ನ ಸಾವಿನ ಮನೆ ಕಳ್ಸ್ಬಿಟ್ಟಿದ್ದೀರಾ.
ನೀವೇ ಅಲ್ವಾ ಮಾಸ್ಟರ್ ಹೇಳಿದ್ದು ಅವಳೊಬ್ಬನ್ ಲವ್ ಮಾಡ್ತಾ ಇದ್ಲು, ಅವ್ನ್ ಕೈ ಕೊಟ್ಟದ ಅಂತ?
ಹೌದು ಹೇಳ್ದೆ, ನಾನು ಹೇಳಿದ್ ನಿಜನೇ. ಅವಳಿಗೆ ಮೋಸ ಮಾಡಿದ್ ಯಾರಂತ ನಿಮಗ್ ಗೊತ್ತಾ? ಇವನೇ.
ಹ್ಮ್ ತಗೋ. ನೀನ್ ಬರೆದ ಕಾಗದಗಳನ್ನ ನಂಬ್ಕೊಂಡು ನಿನ್ ಜೊತೆ ಜೀವನ ಮಾಡ್ಬೇಕು ಅಂತ ಬಂದಿದ್ಲು.
ಆದ್ರೆ ಇದೆಲ್ಲ ಅವಳು ನನ್ಗೆ ಹೇಳೇ ಇಲ್ವಲ್ಲ.
ಹೇಗೆ ಹೇಳ್ತಾಳೆ? ಒಂದ್ ಕಡೆ ಈ ಮೂರ್ಖ, ಇನ್ನೊಂದ್ ಕಡೆ ನೀನು. ಯಾರಿಗೂ ಭಾರ ಆಗ್ಬಾರ್ದು, ನೋವು ಕೊಡ್ಬಾರ್ದು ಅಂತ ಪಾಪ ಎಲ್ಲಾರನ್ನು ಬಿಟ್ಟೊಟ್ಟೋದ್ಲು. ತಾನು ಹೋಗ್ತಾ ಇರೋದು ಸಾವಿನ ಮನೆಗೆ ಅಂತ ಗೊತ್ತಿದ್ದು ಕೂಡ ಹೋದ್ಲು. ಈ ವಿಷಯ ನಿಮ್ಮಿಬ್ರಿಗೂ ಗೊತ್ತಾಗ್ಬಾರ್ದು ಅಂದ್ಕೊಂಡ್ಲು. ಆದ್ರೆ ಇದು ನನಗೆ ಗೊತ್ತಿದ್ದು ನಾನು ನಿಮ್ಗೆ ಹೇಳ್ದೆ ಹೋದ್ರೆ ಆ ಹುಡುಗಿಗೆ ನಾನು ದೊಡ್ಡ ದ್ರೋಹ ಮಾಡ್ದಾಗುತ್ತೆ ಅಂತ ಈ ವಿಷಯ ಹೀಗೆ ಹೇಳ್ತಾ ಇದ್ದೀನಿ. I hate love stories. Hmm
ನಾವ್ ಮನ್ಸ್ ಮಾಡಿದ್ರೆ ಅವಳನ್ನ ಕಾಪಾಡಕ್ಕಾಗಲ್ವಾ ಸರ್?
ಹಿಂದೆ ಮುಂದೆ ನೋಡದೆ ನುಗ್ಗಿದ್ರೆ ಹೆಣ ಕೂಡ ವಾಪಸ್ ಬರಲ್ಲ.
ಸರ್, ನನ್ನ ಹೆಣ ಬಿದ್ರು ನಿಮ್ಮ ಹೆಣ ಬೀಳ್ಸಕ್ಕೆ ನಾನ್ ರೆಡಿ ಇಲ್ಲ ಸರ್. ನನ್ನನ್ ಏನ್ ಅನ್ಕೊಂಡಿದೀರಾ? ಲುಂಗಿ ಕಟ್ಕೊಂಡು ಎತ್ತಿದ್ರೆ ಲಾಂಗು.
ಅದನ್ಕೊಂಡು ನಿಂತ್ಕೊಳ್ಳೋ ಗ್ರಾಬೆ. ನಿನ್ನೆ ಬಾರಲ್ಲಿ ಸೈಲೆಂಟ್ ಆಗಿದ್ರೆ ಸೀನೆ ಕ್ರಿಯೇಟ್ ಆಗ್ತಿರ್ಲಿಲ್ಲ. ಲಾಂಗ್ ಎತ್ತದೇನ್ ಬಾಟ್ಲೆ ತಂಗೆ ಅನ್ಕೊಂಡ್ಯಾ ಮಂಗ್ ನನ್ ಮಗನೇ.
ಸರ್, ನನ್ನೊಂದು ಐಡಿಯಾ ಸರ್. ಫೈಟ್ ಮಾಸ್ಟರ್ನ ಕಳಿಸ್ಬಿಟ್ರೆ ಸರ್.
ಜಾಡ್ ಸೋದ್ಬಿಡ್ತೀನಿ ನೋಡು. ಮಾಡೋದೆಲ್ಲ ಮಾಡ್ಬಿಟ್ಟು ನಾನು ಹೋಗ್ಬೇಕಂತೆ. ಅವಳು ನಂಬ್ಕೊಂಡ್ ಬಂದಿದ್ ನಿನ್ನ, ನನ್ನನ್ನಲ್ಲ. ನಿನ್ನಿಂದ ಅವಳ ಲೈಫ್ ಹಾಳಾಗೋಯ್ತಲ್ಲ. ನಿನ್ನ ಕರ್ಮ ಸುತ್ಕೊಂಬಾರ್ದು ಅಂತಿದ್ರೆ ನೀನೇ ಹೋಗಿ ಅವಳನ್ನ ಕಾಪಾಡು.
ಸರ್, ನೀವೆಲ್ಲ ತಿಳಿದಿರೋರು, ನೀವೇ ಒಂದು ಐಡಿಯಾ ಕೊಡಿ ಸರ್.
ಇಷ್ಟೊತ್ತಾದ್ರೂ ಐಡಿಯಾ ಕೇಳುವಲ್ಲ ಅನ್ಕೋತಿದ್ದೆ, ಕೇಳಬಿಟ್ಯಾ? ಈಗ ನೀ ಏನ್ ಮಾಡ್ತೀಯಾ, ಒಂದ್ ಬಸ್ ಹಿಡ್ಕೊಂಡು ಸೀದಾ ಅವ್ರ ಊರಿಗೆ ಹೋಗ್ತೀಯ. ಅಲ್ಲಿ ಅವ್ರ ಮನೆ ಮುಂದೆ ನಿಂತು ಜೋರ್ ಗಲಾಟೆ ಮಾಡ್ತೀಯ. ಅವ್ರು ನಿನ್ನ ಹೊಡೆಯಕ್ಕೆ ಅಂತ ಒಂದಷ್ಟು ಜನ ಹುಡುಗರನ್ನ ಕಳಿಸ್ತಾರೆ. ನೀನ್ ಎದ್ವತ್ತದು ಆ ಹುಡುಗರಿಗೆಲ್ಲ ಅಂಬರೀಷ್ ತರ ಹೊಡೆದ್ಬಿಟ್ಟು ಆ ಹುಡುಗಿನ ಎತ್ತಾಕೊಂಡು ರಿಟರ್ನ್. ಸಿಂಪಲ್.
ಅದಷ್ಟು ಸುಲಭನಾ ಸರ್?
ಅದು ಸಾಧ್ಯ ಆಗೋದು ಬರೀ ಸಿನಿಮಾದಲ್ಲಿ. ಯಾಕಂದ್ರೆ ಅಲ್ಲಿ ಹೀರೋಗಳಿಗೆ ನಾವು ಹೀರೋಯಿಸಮ್ ಅನ್ನೋದನ್ನ ತುಂಬಿಸಿರ್ತೀವಿ. ಇಲ್ಲಿ ನೀನು ಹೀರೋನೂ ಅಲ್ಲ, ಇದು ಸಿನಿಮಾನೂ ಅಲ್ಲ.
ಮತ್ತೆ ಏನ್ ಮಾಡೋದು?
ಹೋರಾಡೋದು, ಕಾಪಾಡೋದು, ಪ್ರೀತಿ ಪ್ರೇಮ ಅನ್ನೋದು, ಪ್ರೀತಿಸಿದ ಹುಡುಗಿಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತೀನಿ ಅನ್ನೋದು, ಇದೆಲ್ಲ ತೋಳಲ್ಲಿ ಕೆಚ್ಚು, ತೊಡೆಯಲ್ಲಿ ರೊಚ್ಚು, ಹೃದಯದಲ್ಲಿ ಕಿಚ್ಚಿರೋನ್ಗೆ ಮಾತ್ರ.
ಈಗ ನಿಂಗಿರೋದು ಎರಡೇ ದಾರಿ. ಒಂದು, ನನ್ ಕೈಲಿ ಅವಳನ್ನ ಕಾಪಾಡಕ್ಕಾಗಲ್ಲ, ಅವಳ ಪರಿಚಯ ಆಗಿದೆ ಸುಳ್ಳು ಅಂತ ಹೇಳಿ ಅವಳನ್ನ ಮರ್ತ್ ಬಿಡುದು. ಇನ್ನೊಂದು, ಈ ತರ ಕಲ ಕಲದ ಏನಾರ ಪಟ್ಕೊಂಡು ತಾಚ್ಕೊಳ್ಳೋದು. ಲೇ ಮಂಜ, ಹೋಗ್ ಕತೆ ಬರೆಯೋ. ಗುದ್ದಾಡೋದು, ಫೈಟ್ ಮಾಡೋದೆಲ್ಲ ಮೀಸೆ ಇರೋ ಕೆಲ್ಸ. ಈಗ ಅದೇ ಇಲ್ವಲ್ಲ. ತಾಚ್ಕೋವಾಗಲೇ ತಾಚ್ಕೋವಾಗ.
ಹೋಗೋ ಎದುರು ಪುಕ್ಲ.
ವಸುಮತಿ, ವಸುಮತಿ, ಕಟ್ಟಾಕಿದೆ. ವಸು ವಸುಮತಿ, ವಸುಮತಿ.
ಯಾರು?
ಏನ್ ಮೇಡಮ್, ನಾಯಿ ಇದೆ ಎಚ್ಚರಿಕೆ ಅಂತ ಆಚೆ ಬೋರ್ಡ್ ಹಾಕ್ಬಾರ್ದ?
ಆ ಅದನ್ ಕೇಳಕ್ ಒಳಗಡೆ ಬಂದ್ಯಾ?
ವಸುಮತಿ ಎಲ್ಲಿ ಕಟ್ಟಾಕಿದ್ದೀರಾ?
ಹಾ,
ವಸುಮತಿ ಎಲ್ಲಿದ್ದಾಳೆ? ನಾಯಿಗೆ ನೀವ್ ಎದುರ್ಕೋಬೇಡಿ. ಆಮೇಲೆ ನಾನು ಹೆಂಗಸನ್ನ ಯಾವತ್ತೂ ಎದುರಿಸಲ್ಲ. ಆಮೇಲೆ ಹೆಂಗಸ್ರ ಮಾತಾಡಕ್ ಸ್ವಲ್ಪ ಸಂಕೋಚ ಆಗತ್ತೆ. ಯಾರು ಗಂಡಸನ್ ಕರೀರಿ. ನೀವು ಗಂಡ್ಸ? ಸಾರಿ, ಈ ಹೆಂಗಸಿನ ಗಂಡನ ಅಂತ ಕೇಳ್ದೆ.
ಯಾಕೆ?
ವಸುಮತಿನ ನೋಡ್ಬೇಕಾಗಿತ್ತು.
ಅವಳು ನಿಂಗೆ ಹ್ಯಾಕ್ ಗೊತ್ತು?
ತುಂಬಾ ದಿವಸದಿಂದ ತುಂಬಾ ಸಲ ಹತ್ರದಿಂದ ನೋಡಿದೀವಿ.
ಕಾಮಿಡಿ ಮಾಡ್ತಿದೀಯಾ?
ಹೇಯ್
ಏಯ್, ಹೋಗ್ತಾ ಇರೋ.
ನನ್ ಕಣ್ಣೋಡು.
ನೀನ್ ಏನ್ ತೋರ್ಸಿದ್ರು ನೋಡಲ್ಲ, ಹೋಗು ಆಚೆ.
ನಾನ್ ಯಾಕೆ ಹೋಗ್ಬೇಕು? ನಾನು ವಸುಮತಿ ನೋಡ್ಬೇಕು, ನೋಡಿ ಮಾತಾಡ್ಸ್ಬೇಕು.
ನಮ್ಮನ್ನೆಲ್ಲ ಬಿಟ್ಟು ವಸುಮತಿ ಯಾರ ಜೊತೆನೋ ಓಡೋದ್ಲು.
ಏಯ್, ಈ ಕತೆ ಎಲ್ಲ ನನ್ಗೆ ಹೇಳ್ಬೇಡಿ, ಕರೀರಿ ಅಷ್ಟೇ.
ಇಲ್ಲಿ ಇಲ್ದಿರೋಳ್ನ ಹೇಗಯ್ಯ ಕರ್ಕೊಂಡ್ ಬರೋದು?
ಹೇ ಗೋವಿಂದ, ಅರವಿಂದ, ಎಲ್ಲೋಗಿದ್ರಿ ಇಷ್ಟೊತ್ತು?
ಯಾರು ನೀವು?
ಮೀಸೆ ಅಂಟಿಸ್ಕೊಂಡಿದ್ದ ಮೋಸ್ಟ್ಲಿ ಗುರ್ಸಿಕ್ಕಿಲ್ಲ ಅನ್ಸುತ್ತೆ. ಕಿತ್ತೋರ್ಸ್ಬಿಡ್ಲಾ? ಹ್ಮ್, ಬೇಡ ಬೇಡ, ಡಮ್ಮಿ ಅಂತ ಗೊತ್ತಾಗ್ಬಿಡುತ್ತೆ. ರೇ, ನನ್ ಕಣ್ಣು ನೋಡಿ, ನಾನು ಬೆಂಗಳೂರು ಕಾಟೇಜು.
ಏನ್ ಹೇಳ್ತಾ ಇದ್ದಾನೆ?
ಈಗ ಹತ್ರದಿಂದ ಗುರ್ತಿಡಿತೀರಾ?
ಇಲ್ಲ.
ಅವನು ಮನೆ ಬಿಟ್ಟು ಒಂದ್ ತಿಂಗಳಿಂದ ಹೊರಗಡೆ ಎಲ್ಲೂ ಹೋಗೇ ಇಲ್ಲ.
ನೋಡಿ ಮಾ, ನಾನು ಲೇಡೀಸ್ ಹತ್ರ ಮಾತಾಡಲ್ಲ, ಯಾಕಂದ್ರೆ ನಂಗೆ ತುಂಬಾ ಸಂಕೋಚ. ಏಯ್
ಏಯ್, ಇವನ ಹತ್ರ ಏನ್ ಮಾತು? ಆ ನಾಯಿಗಳನ್ನ ಬಿಚ್ಬಿಡು.
ನೀವು ನಾಯಿನ ಬಿಚ್ಚಿದ್ರೆ ನಾನು ಓಡೋಗ್ತೀನಿ ಪೊಲೀಸ್ ಸ್ಟೇಷನ್ಗೆ. ಯಾಕಂದ್ರೆ ಸರ್ಕಲ್ ಇನ್ಸ್ಪೆಕ್ಟರ್ ನನ್ನ ಫ್ರೆಂಡು. ಆಮೇಲೆ ಅವನ್ನ ಕರ್ಕೊಂಡ್ ಬರ್ತೀನಿ, ನೀವು ನಾಯಿ ಬಿಚ್ಚಿ ಅವ್ನ್ ಡಮ್ಮ ಶೂಟ್ ಮಾಡ್ತಾನೆ. ಆ ಸೌಂಡ್ಗೆ ನೀವೇ ಎದುರ್ಕೊಂಡು ವಸುಮತಿ ಎಲ್ಲಿ ಅಂತ ಹೇಳ್ತೀರಾ. ನೋಡಿದ್ರ ಎದುರ್ಕೊಂಡು ಎಂಜಿಲ್ ನುಂಗ್ತಾ ಇದ್ದೀರಾ. ಪೊಲೀಸ್ನ ಕರ್ಕೊಂಡ್ ಬರ್ತೀನಿ, ಆಗ ಇನ್ನೂ ಎಂಜಿಲ್ ನುಂಗ್ತೀರಾ.
ಹ್ಮ್ ಸರ್ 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 ದಯವಿಟ್ಟು ನನ್ನ ಮಾತು ಕೇಳಿ ಸ್ವಲ್ಪ. ಒಂದ್ ಸಣ್ಣ ಪ್ರಾಬ್ಲಮ್ ಆಗಿದೆ. ನಮ್ಮ ಮನೆಯವ್ರಿಗೆ ನನ್ನ ಲವ್ ವಿಷಯ ಗೊತ್ತಿಲ್ಲ ಸರ್. ಅದೇನಂದ್ರೆ, ಬನ್ನಿ ಆ ಕಡೆ ಹೋಗಿ ಮಾತಾಡೋಣ.
ಬನ್ನಿ ಓ, ನಿಮ್ ಕಡೆ ಆ ಕಡೆ ಅಂದ್ರೆ ಈ ಕಡೆ, ನಮ್ ಕಡೆ ಈ ಕಡೆ ಅಂದ್ರೆ ಆ ಕಡೆ.
ಆ ಕಡೆ.
ಯಾರವನು? ಯಾವ ಧೈರ್ಯದಲ್ಲಿ ಬಂದ? ಅವನ ಕೈ ಕಾಲು ಮುರಿದು ಬಿಸಾಕ್ಬೇಕಾಗಿತ್ತು.
ಕಳ್ಕೊಂಡೋಗಿರೋದು ನಮ್ಮ ಅರವಿಂದ್. ಅವನ್ ಕೈ ಕಾಲ್ ಮುರಿದೆ ಬಿಡ್ತಾನಾ?
ಅವಳನ್ನ ನೋಡ್ಬೇಕು ನೋಡ್ಬೇಕು ಅಂತಿದ್ಯಾ? ನೀನೇನು ಅವಳನ್ನ ಕಟ್ಕೊಂಡಿದ್ಯಾ ಇಲ್ಲ ಇಟ್ಕೊಂಡಿದ್ಯಾ?
ಹೈ, ಕಟ್ಕೊಂಡು ಇಲ್ಲ, ಇಟ್ಕೊಂಡು ಇಲ್ಲ, ಹಚ್ಕೊಂಡಿದ್ದೀನೋ.
ಸುಮತಿಗೆ ಹಿಂಸೆ ಕೊಡ್ತೀಯ? ನಿನ್ನ ಬದುಕ್ಸಲ್ಲ, ನಿನ್ ಸಾಯಿಸ್ತೀನಿ, ಏಯ್ ನಿನ್ನ ಸಾಯಿಸ್ತೀನಿ, ಚುಚ್ಚಿ ಚುಚ್ಚಿ ಸಾಯಿಸ್ತೀನಿ. ಅಯ್ಯೋ, ಕತೆಗಾರ ಆಗ್ಬೇಕಾದನ್ನ ಕೊಲೆಗಾರನ್ ಮಾಡ್ಬಿಟ್ಟಲ್ಲೋ. ಏಯ್, ರಕ್ತನೇ ಇಲ್ಲ, ಇನ್ನೂ ರಕ್ತ ಇಲ್ಲ, ಸಾಯಿಸ್ಬಿಡ್ತೀನಿ, ಚುಚ್ಚಿ ಚುಚ್ಚಿ ಸಾಯಿಸ್ತೀನಿ. ಏ ಸಿನಿಮಾ ಚಾಕಲ್ಲ ಇದು, ಒರಿಜಿನಲ್. ಏನ್ ಯಾರು ಕಾಣ್ತಾನೆ ಇಲ್ಲ, ಎಲ್ಲ ಬೀಗ ಹಾಕೊಂಡು ಹೋಗ್ಬಿಟ್ಟವ್ರಲ್ಲ. ಡೈರೆಕ್ಟ್ರೇ, ಫೈಟ್ ಮಾಸ್ಟರ್, ಡ್ಯಾನ್ಸ್ ಮಾಸ್ಟರ್, ಡೈರೆಕ್ಟ್ರೇ, ರೋಮಿಯೋ. ಏನ್ ಬಾಡಿಗೆ ಕಟ್ಟಿಲ್ಲ ಅಂತೆಲ್ಲ ಓಡಿಸ್ಬಿಟ್ರಾ? ತೆಗಿತೀನಿ.
ಅಯ್ಯೋ ನಾನಲ್ಲ ನಾನಲ್ಲ
ಅಯ್ಯೋ ನಾನು ಅಲ್ಲ, ನಾನು ಅಲ್ಲ, ನನ್ಗೂ ಏನು ಗೊತ್ತಿಲ್ಲ, ನಾನಲ್ಲ.
ನಾನೇನು ಮಾಡಿಲ್ಲ.
ಏಯ್ ರೋಮಿಯೋ, ನಾನ್ ಕಣೋ.
ನೀನ?
ಅಯ್ಯೋ, ಏನೋ ಪೊಲೀಸ್ ಅನ್ಕೊಂಡೆ.
ಓ, ಕಾಕಿ ನೋಡಂಗ ಅನ್ಕೊಂಡ. ಇದ್ ನೀಲಿ ಬಟ್ಟೆನೆ ಗದ್ದೆಲ್ ಬಿದ್ಬಿಟ್ಟು ಕಾಕಿ ಆಗೋಯ್ತು.
ಓ, ಎಲ್ಲ ನಿನ್ನಿಂದನೇ ಆಗಿದ್ದು.
ನನ್ನಿಂದನ?
ಹ್ಮ್, ನಮ್ಮನ್ನೆಲ್ಲ ಪೊಲೀಸ್ ಅವ್ರು ಎತ್ತಾಕೊಂಡು ಚೆನ್ನಾಗಿ ರುಬ್ತವ್ರೆ.
ಪೊಲೀಸ್ ಅವ್ರ ಯಾಕೆ?
ಓ, ವಸುಮತಿ ಮಿಸ್ಸಿಂಗ್ ಅಂತ ಹೇಳಿ ಅವ್ರ ಮನೆಯವರೆಲ್ಲ ಸೇರ್ಕೊಂಡು ನಮ್ ಗ್ರೂಪ್ ಮೇಲೆ ಕಂಪ್ಲೇಂಟ್ ಕೊಟ್ಟವ್ರೆ.
ಅವ್ರನ್ನೆಲ್ಲ ಹಿಡಿದು ನಿನ್ನ ಯಾಕೆ ಬಿಟ್ಬಿಟ್ರು?
ಓ, ಕತ್ಲಲ್ಲಿ ಇದ್ದಲ್ಲ ಬಚಾವಾದೆ.
ಓ, ಕಪ್ಪಿಗಿದ್ದಲ್ಲ, ಅದಕ್ಕೆ ಕತ್ತಲಲ್ಲಿ ಕಾಣಿಸಿರಲ್ಲ. ಏಯ್, ಫೈಟ್ ಮಾಡಿ ಇವಾಗ್ಲೇ ಬಾಡಿ ನೋವಾಗ್ತಾ ಇದೀನಿ, ನೋವು ಮಾಡ್ಬೇಡ ಬಿಡ, ಪೊಲೀಸ್ ಕರೆದ್ಬಿಟ್ಟಿನಿ ನೋಡ ಆಮೇಲೆ.
ವಸುಮತಿ ವಿಷಯ ಏನಾದ್ರೂ ಗೊತ್ತಾಯ್ತು ನಮ್ಮ?
ಅವಳು ಯಾರ ಜೊತೆನೋ ಎಲ್ಲ ಸುಖವಾಗಿದ್ದಾಳಂತೆ.
ಅವಳ ಪ್ಲಾನ್ ಎಲ್ಲ ನಮ್ಗೀಗ ಅರ್ಥ ಆಗ್ತಾ ಇದೆ.
ಯಾತಕ್ಕೋಸ್ಕರ ಮನೇನ ಇಷ್ಟೊಂದು ಜನ ನೋಡಕ್ ಬರ್ತಾ ಇದಾರೆ ಅಂದ್ರೆ, ಅವಳು ತಂದೆ ಮನೇನ ಮಾರಕ್ಕೆ ಪ್ಲಾನ್ ಮಾಡ್ತಾ ಇದ್ದಾಳೆ ಅನ್ಸುತ್ತೆ.
ನೀವು ಅದೆಲ್ಲ ತಲೆ ಕೆಡಿಸ್ಕೊಂಬೇಡಿ. ಅದನ್ನ ತಡಿಯಕ್ಕೆ ಏನೇನು ಏರ್ಪಾಡ್ಬೇಕು ಅದೆಲ್ಲ ನಾನು ಮಾಡ್ತೀನಿ.
ಬೇಡ, ತಡೆಯೋದು ಬೇಡ. ನಮ್ಮ ಕುಟುಂಬ ಸರ್ವನಾಶ ಆಗೋದ್ರಿಂದ ಅವಳು ಸಮಾಧಾನ ಆಗೋದಾದ್ರೆ ಅವಳಿಷ್ಟ ಬಂದಂಗೆ ಮಾಡ್ಕೊಳ್ಳಿ.
ಅಯ್ಯೋ ಅಮ್ಮ, ಹೋಗ್ಬೇಕಾದ್ರೆ ಮಿನಿಸ್ಟರ್ನ್ ಕರ್ಕೊಂಡು ಹೋದಂಗ್ ಜೀಪಲ್ಲಿ ಕರ್ಕೊಂಡು ಹೋದ್ರು. ಈಗ ಕುರಿನ ಆಟೋಲ್ ತುಂಬ್ದಂಗ್ ತುಂಬ ಕಳಿಸ್ದಂಗ್ ಕಳಿಸ್ಬಿಟ್ರಲ್ಲಪ್ಪ.
ಒದೇ ತಿನ್ ಲೈನಲ್ಲಿ ಬರ್ತಾ ಇರೋದ್ ನೋಡಿದ್ರೆ ಗ್ಯಾರಂಟಿ ನನಗೆ ಮೆರವಣಿಗೆ ಮಾಡಿಸ್ತಾರೆ ಇವತ್ತು ಸಾರ್.
ಓಟ್ ಕೇಳೋ ಕಟೌಟ್ ತರ ನಿಂತಿದ್ಯಲ್ಲ, ಈಗ ಬಂದ್ಯಪ್ಪ ಊರಿಂದ?
ಹ್ಞೂ ಸಾರ್.
ಸಿಕ್ಲೇನೋ ಹುಡುಗಿ?
ಮೀಸೆ ಹಾಕೊಂಡ್ ಫೈಟ್ ಮಾಡಿದ್ರು ಹುಡುಗಿ ಸಿಕ್ಲಿಲ್ಲ ಸರ್.
ಫೈಟ್ ಮಾಡೋ ಮುಖ ಏನೋ ಇದು. ಅಮ್ಮ
ಕ್ಷಮಿಸ್ಬಿಡಿ ಸರ್, ತುಂಬಾ ನೋವಾಗ್ತಾ ಇದ್ಯಾ?
ಹ್ಞೂನಪ್ಪ, ಸರಿಯಾದ ಗೌಡ ಕಣೋ ನೀನು. ಮಾಡೋದೆಲ್ಲ ಮಾಡ್ಬಿಟ್ಟು ಒಳೊಳಗೆ ನಗ್ತಾ ಇದ್ಯಾ?
ಹಂಗೆಲ್ಲ ಅನ್ಬೇಡಿ ಸರ್, ಬೇಕಾದ್ರೆ ಕಾಲಿಗೆ ಭಿಕ್ಷೆ ಬೇಕು ಹೇಳ್ತೀನಿ ಸರ್.
ಕಾಲ್ ಸರೋಗ್ಲಿ ಇರು ಮಗನೇ, ಮೊದ್ಲು ನೀನ್ ಎದೆ ಮೇಲೆ ಇಡ್ತೀನಿ.
ಅಮ್ಮ ಅಯ್ಯ, ಏ ಬಿಡಲೆ ಅಂದಾಜ್ ಗಂಧರ್ವ, ನಿನ್ನ ಸಂಬಂಧ ಪೊಲೀಸ್ನವ್ರು ತೊಡಿ ಸಂಧ್ಯಾಗ ಬಡಗಿ ಸಿಗಿಸಿ ಮ್ಯಾಲ ಒಣಕಿ ಆಡ್ಸಕತ್ತಿದ್ರ ನನ್ನ ಕೈಕಾಲೊಂದು ಹುಬ್ಳಿ ಧಾರವಾಡ ಬೈಪಾಸ್ ಆದಂಗ ಆಗ್ಯಾವ. ಇನ್ನು ಸಿಟ್ಟಿಗೆ ಡಿಚ್ಚಿ ಹೊಡಿಬೇಕಂದ್ರ ತಲೆಯಾಗ ತಾಕತ್ತು ಇರ್ಲಾರ್ದಂಗ ಆಗೈತಿ.
ಅಮ್ಮ. ಡ್ಯಾನ್ಸ್ ಬ್ರದರ್ಸ್, ಕಾಲು ಯಾಕೆ ನಿಲ್ತಾ ಇಲ್ಲ? ಏನ್ನ ಎಲ್ಲಿ ಮಾಸ್ಟರ್?
ಏಯ್, ಇದು ಹುಡುಗಿ ಕಿಡ್ನಾಪ್ ಕೇಸು. ನಾವೆಲ್ಲ ಸೇರ್ಕೊಂಡು ನಾವು ಹುಡುಗಿನ ಹುಡುಕ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಪೊಲೀಸ್ ಅವ್ರು ಬಂದು ನಿನ್ನೆ ತಗೊಂಡ್ ಹೋಗ್ತಾರೆ. ಪಾರ್ಟ್ ಟೂಗೆ ರೆಡಿ ಆಗಿರು.
ಏನಾ ಅವ್ರಿಗಿನ್ ಜಾಸ್ತಿ ಬಾಧೆ ಕೊಡ್ತಾ ಇದೆಯಲ್ಲ ನೀ? ಇಂಡಸ್ಟ್ರಿ ಬರೋಕ್ಕಿಂತ ಮುಂಚೆ ಸಾಬರಲ್ಲಿ ಕುರಿ ಕಡಿತಾ ಇದ್ದೀನೋ?
ಅಲ್ಲ ಸರ್, ನೀವ್ ಅವಾಗ ಅವಾಗ ನನ್ ಪ್ರೀತಿಯಿಂದ ಬಕೀಟು ಬಕೀಟು ಅಂತ ಕರಿತಾ ಇದ್ರಿ. ಇವಾಗ ಪೊಲೀಸವ್ರು ನಿಮ್ ಶೇಪ್ ನ ಬಕೀಟ್ ಶೇಪ್ ಅಲ್ಲಿ ಮಾಡ್ಬಿಟ್ಟವ್ರಲ್ಲ ಸರ್.
ಕಾಲ್ ಮೇಲೆ ಕೆತ್ತಿ ಕಾಲ್ ಕೆಳಗಿಳಿಸಿ ಪೊಲೀಸ್ನವ್ರು ನರ ಕಟ್ ಮಾಡ್ಬಿಟ್ರಲ್ಲ ಕಂದ. ಟಿಪ್ಪು ಹತ್ರ ಕಡ್ಗ ಎತ್ತಗೆತ್ತಿಲ್ಲೋ ಜೇಕ್ ಮತ್ತೆ.
ಪೊಲೀಸರು ಇಷ್ಟೊಂದು ಹೊಡಿಯೋ ತನಕ ಏನ್ ಸರ್ ಮಾಡ್ತಿದ್ರಿ? ನಾನು ದೊಡ್ಡ ಡೈರೆಕ್ಟರ್, ಎರಡು ಒಳ್ಳೆ ಪಿಕ್ಚರ್ ಮಾಡಿದೀನಿ, ನೀವ್ ನೀವೇ ಹೇಳ್ಕೋಬೇಕಾಗಿತ್ತು.
ಹೇಳ್ಕೊಂಡಪ್ಪ, ಹೇಳ್ಕೊಂಡ್ಮೇಲೆ ಲೇಡಿ ಪೊಲೀಸ್ನ ಬಿಟ್ಟು ಓಡಿಸಿದ್ರು ಕಣ.
ಬಿಡ್ತಾರ ನಿಮ್ ಪಿಕ್ಚರ್ ಎಲ್ಲಾದ್ರಲ್ಲೂ ಪೊಲೀಸವ್ರನ್ನ ಎಕ್ಕ ಮಕ್ಕ ಹೋಗಿದ್ರೆ ಕರ್ದು ದಾಡಿಗ್ ಮೊತ್ತ ಕೊಡ್ತಾರೆ.
ಅವ್ರು ಹೊಡೆದಿರೋ ಏಟಿಗೆ ಹೊಗೆನೂ ಬಿಡಕ್ ಆಗ್ತಿಲ್ವಲ್ಲಪ್ಪ.
అప్పుడు ఆ యమ్మ వచ్చి ఇంత రామాయణం జరిగింది. ఇప్పుడు ఈ అమ్మ వచ్చింది, ఇంకా ఏమేం పగులిపోతుందో నాకేమి.
ಡೈರೆಕ್ಟ್ರೆ, ತುಂಬಾ ನೋವಾಗ್ತಾ ಇದೆ.
ಏನಪ್ಪ? ಇಲ್ಲ, ಯೋಡೆಕ್ಸ್ ಹಾಕೊಂಡು ಹೊಡೆದ್ರು.
ಹೆಂಗಿದ್ರು ಫ್ರೀಯಾಗಿ ಸಿಕ್ಕಿದ್ದೀರಾ, ನನ್ ಕತೆ ಹೇಳಿ ಮುಗಿಸ್ಬಿಡ್ಲಾ ಸರ್?
ನನ್ ಪರಿಸ್ಥಿತಿ ನೋಡಿದ್ರೆ ಕತೆ ಕೇಳೋ ತರ ಇದೀನೇನಾ?
ಇಲ್ಲಿ ನಮ್ ಕತೆನೇ ಹರಿದು ಊರು ಬಾಗಲಾಗಿದೆ, ಇನ್ನು ನಿಂದೇನೆ ಕತೆ, ಹೋಗ ಆ ಕಡೆ.
ಏನು ಬೈಗಳಲ್ಲಿ ಆ ಬೈಗಳ ಪೊಲೀಸರು, ಅವ್ರ ಬೈಗಳಕ್ ನನ್ನ ಕಿವ್ಯಾಗ ರಕ್ತ ಬರಾಕತ್ತಲ್ಲೋ.
ಇನ್ನೂ ಇಲ್ಲೇನ ಮಾಡ್ತಿದ್ಯಾ? ಹೋಗ.
ಸರ್ ಸರ್ ಸರ್, ಇವತ್ ನಿಮಗ್ ಬಂದಿರೋ ಪರಿಸ್ಥಿತಿ ಪಾಪ ವಸುಮತಿಯಿಂದ ಅಲ್ಲ ಸರ್, ನನ್ನಿಂದ ಬಂದಿರೋದು ಸರ್. ಅದಕ್ಕೆ ಪರಿಹಾರ ಹುಡುಕ್ಬೇಕಾಗಿರೋನು ನಾನೇ ಸರ್. ದಯವಿಟ್ಟು ಸಮಾಧಾನದಿಂದ ನನ್ನ ಮಾತು ಕೇಳಿ ಸರ್. ನಾನು ಮಾಡಿಟ್ಟಿರೋ ಕ್ಲೈಮ್ಯಾಕ್ಸ್ ನೀವು ಕೇಳಿದ್ರೆ ವಸುಮತಿಗೂ ಒಂದ್ ಪರಿಹಾರ ಸಿಗುತ್ತೆ, ನನ್ ಕರ್ಮನೂ ಸವಿಯುತ್ತೆ. Please sir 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 please sir, please ಕೇಳಿ ಸರ್, ಪ್ಲೀಸ್ ಸರ್ ಕೇಳಿ ಸರ್, ಪ್ಲೀಸ್ ಸರ್.
ಬಗಳು.
Scene seventy, midnight. ನಾಯಿಗಳೆಲ್ಲ
ಏನಾಯ್ತು?
ಅಮ್ಮ, ಏನಾಯ್ತಮ್ಮ?
ಏನಾಯ್ತಮ್ಮ? ಏನಾಯ್ತಮ್ಮ?
ವಸುಮತಿಗೆ ದೆವ್ವ ಹಿಡ್ದಿದೆ. ನನ್ ಕಣ್ಣಾರೆ ಕಂಡೆ, ಅದು ಇಷ್ಟ ಹತ್ರದಲ್ಲಿ ನೋಡಿದೀನಿ.
ಅವ್ರ ಅಮ್ಮನ್ ದೆವ್ವ ಅವ್ಳ ಮೈ ಮೇಲೆ ಬಂದಿದೆ ಅನ್ಸುತ್ತೆ.
ದೆವ್ವ ಗಿವ್ವ ಇರಕ್ ಸಾಧ್ಯನೇ ಇಲ್ಲ. ಅವಳನ್ನ ಕೂಡಾಕಿರೋ ರೂಮಿಂದ ಅವಳ ಆಚೆ ಬರಕ್ಕೂ ಆಗಲ್ಲ. ಅವಳ ತಾಯಿ ಇರ್ತಿದ್ಲಲ್ಲ, ಅದೇ ರೂಮ್ ನಲ್ಲಿ ಅವಳ ಕೂಡಾಕಿರೋದು.
ಏನೂ ಆಗಲ್ಲ, ಆ ಮನೆ ಮಾರೋವರೆಗೂ ನಾವ್ ಇದನ್ನೆಲ್ಲ ಸಹಿಸ್ಕೊಳ್ಳೇಬೇಕು. ಯಾರಿಗೂ ಗೊತ್ತಾಗ್ಬಾರ್ದು ಅಷ್ಟೇ.
ಇದನ್ನೆಲ್ಲ ಅವಳನ್ನ ಪ್ರೀತಿಸ್ತಾ ಇದ್ದಾನಲ್ಲ ಹುಡುಗ, ಅವನೇ ಮಾಡ್ತಾ ಇದ್ದಾನೆ ಅಂತ ಅನ್ಕೊಂತಾನೆ ತಾತ.
ಹ್ಮ್,
ನನ್ಗ್ಯಾಕೋ ಭಯ ಆಗ್ತಿದೆ.
ನಾಳೆ ಹೋಗಿ ನೀವು ಅವಳನ್ನ ನೋಡಿದ್ರೆ ನಿಮ್ಮೆಲ್ಲಾರ್ ಭಯ ಹೊಟ್ಟೋಗತ್ತೆ. ನಾಳೆಯಿಂದ ನಾವೆಲ್ಲ ಕೋಟ್ಯಾಧೀಶ್ವರ.
ರೀ ಮ್ಯಾನೇಜರ್, ನಮ್ ರಿಜಿಸ್ಟರ್ನ ಯಾವ ಬರ ಕೇಳಿದ್ದೀರಾ?
ಟುಮಾರೋ.